ಕೊಟ್ಟ ಮಾತಿಗೆ ತಕ್ಕಂತೆ ನಡೆಯೋದೇ ವಚನದ ಅರ್ಥ. ರಿಯಲ್ ಎಸ್ಟೇಟಿಗೆ ಬರ್ಲಿಕ್ಕೆ ಕಾರಣ ಏನಂತಂದರೆ, ನಾನು ಟ್ರೇಡಿಂಗಲ್ಲಿ ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಸಾಧನೆ ಮಾಡಿದ್ರೂ ಕೂಡ ಅದು ಯಾರ ಕಣ್ಣಿಗೂ ಕಾಣುತ್ತಿರಲಿಲ್ಲ. ನನಗೆ ಮನೆ ಇರಲಿಲ್ಲ, ನಾನು ಬಾಡಿಗೆ ಮನೆಯಲ್ಲಿದ್ದೆ. ಇಷ್ಟು ದೊಡ್ಡ ಪ್ರಮಾಣದ ಟ್ರೇಡಿಂಗ್ ಮಾಡ್ತಾನೆ ಅಂದರೆ ಸುಳ್ಳು ಹೇಳ್ತಾನೆ. ಖರೆ ಇದ್ದರೆ ಅವನದೇ ಸ್ವಂತ ಮನೆ ಇರ್ತಿತ್ತು, ಜಿಮ್ ಜಾಮ್ ಒಂದು ಗಾಡಿ ಇರ್ತಿತ್ತು, ಮೈಯೆಲ್ಲ ಚಿನ್ನ ಬೆಳ್ಳಿ ಎಲ್ಲ ಇರ್ತಿತ್ತು. ಆದರೆ ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅಂತಿದ್ರು. ಸುಮಾರು 50ರಿಂದ 60 ಜನ ಸ್ನೇಹಿತರು ಪ್ಲಾಟ್ ತೊಗೊಳ್ಳೋದಕ್ಕೆ ಮುಂದೆ ಬಂದರು. ಪ್ರತಿಯೊಂದು ಫೀಲ್ಡಲ್ಲಿ ದುಡ್ಡಿದೆ, ಆದರೆ ಅದನ್ನು ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗೋರ ಕೊರತೆ ಇದೆ. 12 ಲಕ್ಷಕ್ಕೆ ತೊಗೊಂಡಿರ್ತಕ್ಕಂಥ ಪ್ಲಾಟ್ ಇವಾಗ 25 ಲಕ್ಷಕ್ಕೆ ಕೊಡ್ತೀನಿ ಅಂದರೂ ಕೂಡ ಯಾರೂ ಕೊಡೋರು ಇಲ್ಲ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಈ OTP system ಕೂಡ ನಮಗೆ ಒಂದು ಸ್ವಲ್ಪ ಅಡೆತಡೆ ಆಯಿತು.
ಅಡೆತಡೆ ಆಯಿತು.
ನಂದೊಂದು ಸಿದ್ಧಾಂತ ಏನಂದರೆ, ಯಾವೆಲ್ಲ ಅಡೆತಡೆ ಅಡಚಣೆ ಬರುತ್ತೋ ಅಲ್ಲೊಂದು ಅವಕಾಶ ಹುಡ್ಕೋದು. ನಮ್ಮ ಭಾರತೀಯರ ಒಂದು ಮನಸ್ಥಿತಿ ಇದೆ ಏನಂತಂದರೆ, ಗೋಲ್ಡು ಟ್ರೇಡಿಂಗು ಅವೆಲ್ಲದಕ್ಕಿಂತ ಹೆಚ್ಚಿಗೆ ಅವರು ಇಷ್ಟಪಡೋದು ಯಾವುದು ಅಂತಂದರೆ ರಿಯಲ್ ಎಸ್ಟೇಟು ಅಥವಾ ಪ್ಲಾಟಿಂಗು. ಕೆಲವರು ಬಂದರು, ಕೆಲವರು ಸಣ್ಣ ಪುಟ್ಟದ್ದು ಮೋಸನೂ ಮಾಡಿದ್ರು. ಕೊಟ್ಟ ಮಾತಿಗೆ ತಕ್ಕಂತೆ ನಡೆಯೋದೇ ವಚನದ ಅರ್ಥ. ಅದಕ್ಕೆ ನಮ್ಮ ಸಂಸ್ಥೆ ಹೆಸರು ಹಂಗಿರೋದ್ರಿಂದ ನಾವು ಏನು ಜನರಿಗೆ ಮಾತನ್ನು ಕೊಟ್ಟೆವೋ ಆ ಮಾತಿಗೆ ಎಳ್ಳಷ್ಟು ಚ್ಯುತಿ ಬರಲಾರ್ದಂಗೆ ನಡ್ಕೊಂಡಿರೋದೇ ಮೂಲ ಕಾರಣ. ಎಷ್ಟೆಲ್ಲ ಅಡಚಣೆಗಳು ಅಡ್ಡಿ ಆತಂಕಗಳು ಬಂದರೂ ಕೂಡ ನಮ್ಮ ಸದಸ್ಯರಿಗೆ ನಾವು ಯಾವಾಗಲೂ ನಮ್ಮ ಮಾತಿಗೆ ತಪ್ಪಿಲ್ಲ ಅನ್ನುವಂಥ ವಿಶ್ವಾಸ ಮೂಡುವಲ್ಲಿ ನಾವು ಯಶಸ್ಸು ಕಂಡುಕೊಂಡೆವು. ಆವಾಗ ಮಾತ್ರ ಜನ ನಮ್ಮ ಹತ್ರ ಬರ್ತಾಯಿದ್ರು.
ನೋಡಿ ಎಷ್ಟು ಇಂಟ್ರೆಸ್ಟಿಂಗು. ನೀವು BCom ಮಾಡಲಿಲ್ಲ, ಟ್ರೇಡಿಂಗ್ ಸ್ಟಾರ್ಟ್ ಮಾಡಿದ್ರಿ. ನೀವು ಸಿವಿಲ್ ಇಂಜಿನಿಯರ್ ಬ್ಯಾಕ್ಗ್ರೌಂಡ್ ಅಲ್ಲ, ಮುಂದೆ ನೀವು ಟ್ರೇಡಿಂಗ್ಲಿಂದ ನಿಮ್ಮ ಆಸಕ್ತಿಯನ್ನು ಈ ಲ್ಯಾಂಡ್ ಮತ್ತು ರಿಯಲ್ ಎಸ್ಟೇಟ್ ಕಡೆ ಬಂದರೆ ಅದಕ್ಕೆ ಉದ್ದೇಶ ಏನು, ಕಾರಣ ಏನು?
ಟ್ರೇಡಿಂಗ್ ಒಳ್ಳೆಯ ಫೀಲ್ಡು. ಟ್ರೇಡಿಂಗಲ್ಲಿ ಮಾಡಿದಷ್ಟು ದುಡ್ಡು ಬೇರೆ ಯಾವ ಕ್ಷೇತ್ರದಲ್ಲೂ ಮಾಡ್ಲಿಕ್ಕಾಗಲ್ಲ ಅನ್ನುವಂಥ ದೃಢವಾದ ವಿಶ್ವಾಸದಲ್ಲಿ ನಾನು ನಂಬಿಕೆ ಇಟ್ಟವನು.
ಅದು ನಿಜಾನೂ ಹೌದು.
ನಿಜಾನೂ ಹೌದು, ಇರ್ಬೋದು. ಆದರೆ ಎಲ್ರಿಗೂ ಒಂದೇ ಥರ ಅಂತಲ್ಲ.
ಅಲ್ಲ, ಇರ್ಬೋದಂತ ನೀವೇ ಅಂದ್ರೆ ಹೆಂಗೆ?
ಅಲ್ಲ, ಬೇರೆ ಕ್ಷೇತ್ರದಲ್ಲಿ ಇದಕ್ಕಿಂತ ಚೆನ್ನಾಗಿ ಮಾಡೋರು ಇದ್ದಾರೆ. ಇಲ್ಲ ಅಂತಿಲ್ಲ.
ಹಾಂ, ರಿಯಲ್ ಎಸ್ಟೇಟ್ನಲ್ಲಿದೆ ಅಫ್ಕೋರ್ಸ್.
ಹಾಂ, ರಿಯಲ್ ಎಸ್ಟೇಟ್ನಲ್ಲೂ ಇದ್ದಾರೆ, ಬೇರೆ ಬೇರೆ ಉದ್ಯಮಗಳಲ್ಲೂ ಕೂಡ ಇದಕ್ಕಿಂತ ಚೆನ್ನಾಗಿ ಮಾಡೋರು ಇದ್ದಾರೆ. ಆದರೆ ಅದು ಯಾರಿಗೆ ಸೂಟ್ ಆಯ್ತದೋ ಅವರು ಅದರಲ್ಲಿ ಮಾಡ್ಬೋದು. ಆದರೆ ಇವಾಗ ನಾನು
ರಿಯಲ್ ಎಸ್ಟೇಟಿಗೆ ಬರಲಿಕ್ಕೆ
ರಿಯಲ್ ಎಸ್ಟೇಟಿಗೆ ಬರ್ಲಿಕ್ಕೆ ಕಾರಣ ಏನಂತಂದರೆ, ನಾನು ಟ್ರೇಡಿಂಗಲ್ಲಿ ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಸಾಧನೆ ಮಾಡಿದ್ರೂ ಕೂಡ ಅದು ಯಾರ ಕಣ್ಣಿಗೂ ಕಾಣುತ್ತಿರಲಿಲ್ಲ. ಯಾಕಂದರೆ ಟ್ರೇಡಿಂಗ್ ಅನ್ನೋದು ಕಾಣುವ ವಸ್ತು ಅಲ್ಲ. ಜನ ನನಗೆ ಮನೆ ಇರಲಿಲ್ಲ, ನಾನು ಬಾಡಿಗೆ ಮನೆಯಲ್ಲಿದ್ದೆ. ಇಷ್ಟು ದೊಡ್ಡ ಪ್ರಮಾಣದ ಟ್ರೇಡಿಂಗ್ ಮಾಡ್ತಾನೆ ಅಂದರೆ ಸುಳ್ಳು ಹೇಳ್ತಾನೆ. ಖರೆ ಇದ್ದರೆ ಅವನದೇ ಸ್ವಂತ ಮನೆ ಇರ್ತಿತ್ತು, ಜೀಮ್ ಜಾಮ್ ಒಂದು ಗಾಡಿ ಇರ್ತಿತ್ತು, ಮೈಯೆಲ್ಲ ಚಿನ್ನ ಬೆಳ್ಳಿ ಎಲ್ಲ ಇರ್ತಿತ್ತು. ಆದರೆ ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅಂತಿದ್ರು. ಅದಕ್ಕೆ ಅವರ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನನಗೇನು ಮನೆ ಕಟ್ಟಬೇಕು ಅನ್ನೋದು ಬಂತು. ಮನೆ ಕಟ್ಟಬೇಕಂತಂದರೆ ನಂದು ಒಬ್ಬಂದೇ ಮನೆ ಕಟ್ಟಬೇಕನ್ನುವಂಥ ಆಸೆ ನನಗಿರಲಿಲ್ಲ. ನನ್ನ ಮನೆ ಸುತ್ತಮುತ್ತ ಎಲ್ಲರೂ ನನ್ನವರೇ ಇರಬೇಕು. ಯಾಕಂದರೆ ವಾತಾವರಣ ನಮ್ಗೆ ಉಪಯೋಗಕಾರಿಯಾಗಿರ್ಬೇಕಂದ್ರೆ ನಮ್ಮ ಆತ್ಮೀಯರೇ ಇರಬೇಕು, ನಮ್ಮ ಸಮಾನ ಮನಸ್ಕರೇ ಇರಬೇಕು ಅನ್ನುವಂಥ ಉದ್ದೇಶ ನಂದಿತ್ತು. ಆ ನಿಟ್ಟಿನಲ್ಲಿ ಮೊದಲಿಗೆ ಕೇಳಿದೆ ನನ್ನ ಆತ್ಮೀಯ ಸ್ನೇಹಿತ ಶೂ ಸಾಲಿಯವರಲ್ಲಿ, ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟರು. ಈಗ ಸುಮಾರು ಕೇಳ್ತಾ ಹೋದಂಗೆ ಒಂದು 25ರಿಂದ 30 ಜನ ಸ್ನೇಹಿತರು ತಯಾರಾದರು. ಯಾಕಂದರೆ ನಾವೆಲ್ಲರೂ ಒಂದೇ ಕಡೆ ಮನೆ ಕಟ್ಟೋಣ, ಒಂದೇ ಕಡೆ ಪ್ಲಾಟ್ಗಳನ್ನು ಖರೀದಿ ಮಾಡೋಣ ಅಂತ ನಾವು ತಯಾರಾದೆವು. ಒಂದೇ ಕಡೆ 20-25 ಪ್ಲಾಟ್ ಹುಡುಕ್ತಾ ಹೋದಾಗ ಎಲ್ಲೂ ಸಿಗ್ತಾ ಇರಲಿಲ್ಲ. ಅಲ್ಲೊಂದು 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 ಗ್ಯಾಪ್ ಇರ್ತಾ ಬಂತು. ಆ ಥರ ನಮಗೆ ಬೇಕಾಗಿರಲಿಲ್ಲ. ಅದಕ್ಕೆ ನಾವೆಲ್ಲ ಒಂದು ಥಿಂಕ್ ಮಾಡಿ ಒಂದು ಇಡೀ 2 ಎಕರೆನೋ 4 ಎಕರೆ ನಾವೇ ತೊಗೊಂಡು ನಾವೇ ಪ್ಲಾಟ್ ಹಾಕಿ ನಮ್ಮನ್ನು ನಾವೇ ನಾವು ಅದರಲ್ಲಿ ಶೇರ್ ಮಾಡ್ಕೋಬೇಕು ಅನ್ನುವಂಥ ಮನಸ್ಥಿತಿ ಒಂದು ಸಂದರ್ಭ ತಂದುಕೊಂಡು ಆವಾಗ ನಮಗೆ ಸಾಥ್ ನೀಡಿದ್ದು ಸಂಜು ಬಿರಾದರವರು ಮತ್ತು ರಾಜಶೇಖರ್ ಪಾಟೀಲ್ ಅವರು, ನಾನು ಮತ್ತು ಸಾಲಿಯವರು 4 ಜನ ಕೂಡಿಕೊಂಡು ಇಲ್ಲಿ ನಮ್ಮ ಬೀದರ್ನ ಚಿಟ್ಟ ಹತ್ರ ಅನುಭವ ನಗರ ಅಂತ ಪ್ರಾರಂಭ ಮಾಡಬೇಕು ಅಂತ ವಿಚಾರ ಮಾಡಿ 4 ಎಕರೆ ಜಾಗ ತಗೊಂಡು ಅಲ್ಲಿ ನಾವು ಪ್ಲಾಟ್ಗಳನ್ನು ಹಾಕಿದೆವು. ನಮ್ಮ ಆತ್ಮೀಯ ಎಲ್ಲ ಸ್ನೇಹಿತರು ಕೇಳಿದಾಗ ಒಂದು 15-20 ಜನ ಆಲ್ರೆಡಿ ನಮ್ಮ ಜೊತೆ ಇರೋದಕ್ಕೆ ರೆಡಿಯಾಗಿದ್ದರು. ಆದರೆ ನಮ್ಮ ವಚನಕ್ಕೆ ನಾವು ಯಾವತ್ತೂ ತಪ್ಪಿಲ್ಲ ಅನ್ನುವಂಥ ಒಂದು ವಿಶ್ವಾಸ ನಮ್ಮ ಸಂಸ್ಥೆಯ ಬ್ರ್ಯಾಂಡ್ ಏನಾಗಿತ್ತು ಅದನ್ನು ನಾವು ರಿಯಲ್ ಎಸ್ಟೇಟಲ್ಲಿ ಒಂದು ಟ್ರಯಲ್ ಮಾಡಿ ನೋಡೋಣ ಅಂಥೇಳಿ ಈ ಥರ ನಾವು ಪ್ಲಾಟ್ಗಳನ್ನು ಹಾಕಿದ್ದೇವೆ. ಬೇಕಾದವರು ಆಸಕ್ತರು ಬುಕ್ ಮಾಡ್ಬೋದು. ಇದನ್ನು ನಾವು ಒಂದು ಒಳ್ಳೆಯ ಬಡಾವಣೆಯನ್ನಾಗಿ ನಿರ್ಮಾಣ ಮಾಡ್ತೇವೆ. ಮತ್ತು ಮುಂದೆ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಸಿಗುವ ನಿಟ್ಟಿನಲ್ಲಿ ಭಾಳ ಚೆನ್ನಾಗಿ ಇದನ್ನು ರೂಪಿಸ್ತೇವೆ ಅಂತ ಹೇಳಿದ್ದೆವು. ಆ ಹೇಳಿರ್ತಕ್ಕಂಥ ಮಾತನ್ನು ನಂಬಿ ನಮ್ಮೆಲ್ಲ ಸ್ನೇಹಿತರು ಸುಮಾರು 50ರಿಂದ 60 ಜನ ಸ್ನೇಹಿತರು ಪ್ಲಾಟ್ ತೊಗೊಳ್ಳೋದಕ್ಕೆ ಮುಂದೆ ಬಂದರು. ಆವಾಗ ಆ ನಮ್ಮ 4 ಎಕರೆ ಪ್ಲಾಟಿಂಗು ಕೇವಲ 3 ತಿಂಗಳಲ್ಲಿ ಸೋಲ್ಡ್ ಔಟ್ ಆಯಿತು.
ಅದು ಆದ ನಂತರ ನಮಗೊಂದು ಆತ್ಮವಿಶ್ವಾಸ ಬಂತು.
ಓ, ನಾವು ಈ ಫೀಲ್ಡ್ಗೆ ಎಂಟ್ರಿ ಆಗ್ಬೋದು,
ಅಂದರೆ ಪ್ರತಿಯೊಂದು ಫೀಲ್ಡಲ್ಲಿ ದುಡ್ಡಿದೆ, ಆದರೆ ಅದನ್ನು ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗೋರ ಕೊರತೆ ಇದೆ ಅಂತ ಅನ್ನಿಸ್ತು, ಪ್ರಾಮಾಣಿಕತೆ ಕೊರತೆ ಇದೆ ಅಂತ ಅನ್ನಿಸ್ತು.
ಪ್ರಾಮಾಣಿಕತೆ ಕೊರತೆ ಇದೆ.
ಆಮೇಲೆ ನಮಗೇನು ಅನ್ನಿಸ್ತು ಅಂದರೆ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲೂ ಕೂಡ ನಾವು ಒಳ್ಳೆಯ ಸೇವೆಯನ್ನು ನೀಡ್ಬೋದು ಅಂತ ಅನ್ನಿಸಿ ಈ ಕ್ಷೇತ್ರದಲ್ಲಿ ಮುಂದುವರಿತಾ ಬಂದೆವು.
ಅದಕ್ಕೆ ನೀವೇನು ಮಾಡಿದ್ರಿ ಅಂದರೆ, ಬೇರೆಯವರು ದುಡ್ಡಿದ್ದವರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ನೀವು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಥರ ಇಲ್ಲಿ ಜನರ ಹಣನ ತೊಡಗಿಸ್ಕೊಂಡೇ ಮಾಡಿದ್ರಿ. ಯಾಕಂದ್ರೆ ನಿಮಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣ ಇರಲಿಲ್ಲ ಅಂತ ನೀವೇ ಹೇಳಿದ್ರಿ. ಸೊ ಆಗೂ ಜನ ಹಣ ತೊಡಗಿಸಿದ್ರಲ್ಲ, ಅದನ್ನು ಹೆಂಗೆ ಅಲ್ಲಿ ಟ್ರೇಡಿಂಗ್ನಲ್ಲಿ ಟ್ರೇಡಿಂಗ್ ಮಾಡ್ತಿದ್ರಿ, ಲಾಭ ಬರ್ತಿತ್ತು. ಇಲ್ಲಿ ಹೆಂಗೆ ನೀವು ಅದನ್ನು ಲಾಭಾಂಶವನ್ನು ಕೊಡ್ಲಿಕ್ಕೆ ಮನಸ್ಸು ಮಾಡ್ತೀರಿ?
ನಾವು ನಮ್ಮ ಮೊದಲನೇ
ಪ್ರಾಜೆಕ್ಟ್
ಯೋಜನೆ ಪ್ರಾಜೆಕ್ಟ್ ಪ್ರಾರಂಭ ಮಾಡಿದಾಗ ಅವರಲ್ಲಿ ಒಂದು ವಿಶ್ವಾಸ ನಾವು ಮೂಡಿಸ್ದೆವು. ಏನಂತ ಮೂಡಿಸ್ದೆವು ಅಂತಂದರೆ, ಇಲ್ಲಿ ನೀವೇನು ಪ್ಲಾಟ್ ತೊಗೋತೀರಿ, ಬರೋ 3 ವರ್ಷದಲ್ಲಿ ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಮಾಡಿ ನಿಮಗೆ ಕೊಡ್ತೇವೆ, ನೀವು ಹೂಡಿಕೆ ಮಾಡಿದ್ದಕ್ಕೆ ಒಳ್ಳೆ ಲಾಭಾಂಶ ಬರುವಂಥ ನಿಟ್ಟಿನಲ್ಲಿ ನಾವು ಆ ಒಂದು ಬಡಾವಣೆಯನ್ನು ಅಭಿವೃದ್ಧಿ ಪಡಿಸ್ತೇವೆ ಅಂತ ಹೇಳಿದೆವು. ಒಂದು ಹಂತಕ್ಕೆ ನಮ್ಮ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಆತ್ಮೀಯ ಎಲ್ಲ ಸ್ನೇಹಿತರು ಪ್ಲಾಟ್ಗಳನ್ನ ಪರ್ಚೇಸ್ ಮಾಡಿದರು. ಅದು ಯಾವ ರೀತಿಯಾಗಿ ಎಷ್ಟು ಸ್ಪೀಡಾಗಿ ಚೇಂಜಸ್ ಆಯಿತು ವಾತಾವರಣ ಅಂತಂದರೆ, ನಾವು ಮಾಡ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಜನ ಭಾಳ ಇನ್ಸ್ಪೈರ್ ಆಗಿ, ವಾತಾವರಣವೂ ಭಾಳ ಚೆನ್ನಾಗಿತ್ತು. ಆಮೇಲೆ ಒಳ್ಳೆಯ ಸಂಘ ನಮಗೆ ಸಿಗುತ್ತದೆ ಅನ್ನುವಂಥ ಒಂದು ಮನವರಿಕೆ ಮೂಡಿದಾಗ ಜನ ನಾ ಮುಂದು ತಾ ಮುಂದು ಅಂತ ಹೇಳಿ ಬಂದು, ಇವಾಗ ಅವರು 3 ವರ್ಷ ಕೆಳಗಡೆ 12 ಲಕ್ಷಕ್ಕೆ ತೊಗೊಂಡಿರ್ತಕ್ಕಂಥ ಪ್ಲಾಟ್ ಇವಾಗ 25 ಲಕ್ಷಕ್ಕೆ ಕೊಡ್ತೀನಿ ಅಂದರೂ ಕೂಡ ಯಾರೂ ಕೊಡೋರು ಇಲ್ಲ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣ ಏನು ಅಂತಂದರೆ, ನಾವು ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನು ಮೊದಲು ಕೊಟ್ಟಿದ್ದೆವು, ಅದೇ ರೀತಿಯಾಗಿ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಿರೋದು ನಿಮ್ಮ ಕಣ್ಮುಂದೆಯೇ ಇದೆ. ಅಲ್ಲಿಂದ ಜನರಿಗೆ ಏನಾಯಿತು ಅಂತಂದರೆ, ಇವರು ಈ ಕ್ಷೇತ್ರದಲ್ಲೂ ಕೂಡ ಒಂದು ಒಳ್ಳೆಯ ಸೇವೆ ಕೊಡ್ಬೋದು ಅಥವಾ ಇಲ್ಲಿ ಹೂಡಿಕೆಗೆ ಒಂದು ಒಳ್ಳೆಯ ಸ್ಥಾನವನ್ನು ಅವ್ರು ಕಲ್ಪಿಸಿದ್ದಾರೆ ಅಂತ ಅವರ ವಿಶ್ವಾಸದ ಮೂಲಕ ನಮ್ಮ ಹತ್ರ ಪ್ಲಾಟ್ಗಳನ್ನು ಪರ್ಚೇಸ್ ಮಾಡ್ತಾ ಹೋದರು.
ನೀವು ಅದಾದಮೇಲೆ ಈ 100 ಎಕರೆ ಅನುಭವ ಮೆಗಾಸಿಟಿ ಕನಸು ಯಾವಾಗ ಹುಟ್ಟಿತು, ಅದಕ್ಕೆ ಪ್ರೇರಣೆ ಏನು, ಕಾರಣ ಏನು?
ನಾನು ಮತ್ತು ಆತ್ಮೀಯ ಸ್ನೇಹಿತ ಶಿವಕುಮಾರ್ ಸಾಲಿಯವರು ಮನೆಗಳನ್ನು ಕಟ್ಟಬೇಕು ಅಂತ ಪ್ರಾರಂಭ ಮಾಡಿ ಒಂದೊಂದೂವರೆ ವರ್ಷದಲ್ಲಿ ಮನೆಗಳನ್ನು ಕಟ್ಟಿದೆವು.
ಇದೆ ಎಲ್ಲಿ ಕಟ್ಟಿದೆ ಮನೆ ಅಂತಂದರೆ ನಮ್ಮ ಅನುಭವ ನಗರ ಬಡಾವಣೆಯಲ್ಲಿ. ನಮ್ಮ ಮನೆಗಳ ಗುರುಪ್ರವೇಶದ ಜೊತೆಯಲ್ಲಿ ಅನುಭವ ನಗರದ ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ನಾವು ಹಾಕ್ಕೊಂಡಿದ್ದೆವು. ನಮ್ಮೆಲ್ಲ ಆತ್ಮೀಯ ಬಂಧು ಮಿತ್ರರನ್ನ, ನಮ್ಮ ಸದಸ್ಯರನ್ನೆಲ್ಲ ಆ ಕಾರ್ಯಕ್ರಮಕ್ಕೆ ಕರೆದೆವು. ಅಲ್ಲಿ ಭಾಳಷ್ಟು ಜನ ಸ್ವಾಮೀಜಿಗಳು ಬಂದಿದ್ದರು, ಅತಿಥಿಗಳೆಲ್ಲ ಬಂದಿದ್ದರು. ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಒಬ್ಬ ಹೆಮ್ಮೆಯ ಕನಸುಗಾರ ಬಸವರಾಜ ಪಾಟೀಲ್ ಸೇಡಂಜಿಯವರು ಕೂಡ ಬಂದಿದ್ದರು. ಅವರು ಇದನ್ನೆಲ್ಲ ನೋಡಿ ಭಾಳ ಆಶ್ಚರ್ಯಚಕಿತರಾಗಿ, ಒಳ್ಳೆ ರೀತಿಯಿಂದ ಬಡಾವಣೆಯನ್ನು ನೀವು ಅಭಿವೃದ್ಧಿಪಡಿಸಿದ್ದೀರಿ, ಒಳ್ಳೆ ಶರಣರ ಎಲ್ಲ ಮಾರ್ಗಗಳ ಹೆಸರುಗಳನ್ನು ಇಟ್ಟಿದ್ದೀರಿ, ಬಡಾವಣೆ ಹೆಸರೇ ಅನುಭವ ನಗರ ಅಂತ ಇಟ್ಟಿದ್ದೀರಿ, ಎಲ್ಲವೂ ಕೂಡ ನೋಡಿದ್ರೆ ಶರಣ ಸಂಸ್ಕೃತಿಯ ಪ್ರತಿಬಿಂಬ ಕಾಣಿಸ್ತಾ ಇದೆ. ಅವರು ಬಸವ ಕಲ್ಯಾಣದಲ್ಲಿ ಸರ್ಕಾರದ ವತಿಯಿಂದ ನಿರ್ಮಾಣ ಆಗ್ತಕ್ಕಂಥ ಅನುಭವ ಮಂಟಪಕ್ಕೆ ಅವರು ಮುಂದಾಳತ್ವ ವಹಿಸ್ಕೊಂಡಿದ್ರು. ಅಂದರೆ ಸರ್ಕಾರ ನೇಮಕ ಮಾಡಿತ್ತು ಅವ್ರಿಗೆ. ಅದಕ್ಕೆ ಅವ್ರದ್ದು ಒಂದು ಕಾಳಜಿ ಕಳಕಳಿ ಏನಿತ್ತಂತಂದರೆ, ಬಸವ ಕಲ್ಯಾಣದಲ್ಲಿ ಮುಂಬರುವ ದಿನಗಳಲ್ಲಿ ದೇಶ ವಿದೇಶಗಳಿಂದ ಪ್ರವಾಸಿಗರು ಅನುಭವ ಮಂಟಪದ ಬಗ್ಗೆ ಅಧ್ಯಯನ ಮಾಡೋದಕ್ಕೆ, ಅದನ್ನು ನೋಡೋದಕ್ಕೆ ಬರ್ತಾರೆ. ಆದರೆ ಅಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಎಲ್ಲ ಶರಣ ಬಳಗ ಒಂದೇ ಕಡೆ ಇರುವ ನಿಟ್ಟಿನಲ್ಲಿ ಒಂದು ಬಡಾವಣೆ ಇಲ್ಲ, ಇದ್ದಾರೆ, ಆದರೆ ಅಲ್ಲಲ್ಲೆಲ್ಲೆಲ್ಲ ಹರಿದು ಹಂಚಿ ಹೋಗಿದ್ದಾರೆ. ಅದಕ್ಕೆ ಆ ರೀತಿಯಲ್ಲಿ ನೀವು ನಿಮ್ಮ ವಚನ ಡೆವಲಪರ್ ಕನ್ಸ್ಟ್ರಕ್ಷನ್ ವತಿಯಿಂದ ಒಂದು ಪ್ರಯತ್ನ ಮಾಡಿರಿ. ಬಸವ ಕಲ್ಯಾಣದಲ್ಲಿ ಒಂದು 25-30 ಎಕರೆ ಅಥವಾ ಒಂದು 50 ಎಕರೆಯ ಯೋಜನೆಯನ್ನು ಪ್ರಾರಂಭ ಮಾಡಿ ನಮ್ಮ ಬಸವ ಬಳಗದವರಿಗೆ ಎಲ್ರಿಗೂ ಅಲ್ಲಿ ಸೇರಿಸ್ಕೊಂಡು ನೀವು ಒಂದು ಒಳ್ಳೆ ಬಡಾವಣೆ ನಿರ್ಮಾಣ ಮಾಡಿರಿ ಅಂತ ಹೇಳಿದರು. ಅದು ವಿಚಾರ ಮಾಡಿದಾಗ ಹೌದು ಅನ್ನಿಸ್ತು. ಅಂಥ ಒಂದು ಶರಣರ ಕಾಯಕ ಭೂಮಿ, ಶರಣರ ಕ್ರಾಂತಿ ಭೂಮಿ, ಅಲ್ಲಿ ಒಂದು ಬಡಾವಣೆಯ ಅವಶ್ಯಕತೆ ಇದೆ, ಅಲ್ಲೊಂದು ಅನುಭವ ನಗರದ ಅವಶ್ಯಕತೆ ಇದೆ ಅಂಥೇಳಿ ನಾವು ವಿಚಾರಿಸ್ತಾ ಹೋದಾಗ ನಮಗೊಂದು ಕಡೆ ಸಿಕ್ತು, ಒಂದು 10 ಎಕರೆ ಜಾಗ ಸಿಕ್ತು. ಆದರೆ ನಾವು ಈ ರೀತಿಯಾಗಿ ಒಂದು ಒಳ್ಳೆ ದೊಡ್ಡ ಪ್ರಮಾಣದ ಯೋಜನೆ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತ ಮನಗಂಡು ಸುತ್ತಮುತ್ತಲೂ ಇರೋರೆಲ್ಲ ನಾವು ನಮಗೆ ಲ್ಯಾಂಡ್ ಕೊಡಲಿಲ್ಲ. ಅದಕ್ಕೆ ಒಂದಿಷ್ಟು ನಿರಾಶೆ ಆಯಿತು. ಜನರಿಗೆ ನಾವು ಮುಂಚೆನೇ ಹೇಳಿದೆವು, ಬಸವ ಕಲ್ಯಾಣದಲ್ಲಿ ಭಾಳ ಚೆನ್ನಾಗಿರ್ತಕ್ಕಂಥ ಒಂದು ಅನುಭವ ನಗರ ನಿರ್ಮಾಣ ಮಾಡ್ತೇವೆ ಅಂಥೇಳಿ. ನಾವೆಲ್ಲೋ ಸುಳ್ಳಾಗ್ಬೋದಲ್ಲಪ್ಪ ನಮ್ಮ ಮಾತಿಗೆ ಅಂತ ಒಂದು ಯಾವುದೋ ಕೊರಗಿನಲ್ಲಿ ಇದ್ದಾಗ ಯೋಗ ಯೋಗ ಶರಣರ ಒಂದು ಶುಭ ಹಾರೈಕೆ ಇರ್ಬೋದು ಅಥವಾ ದೇವರ ಕೃಪೆ ಇರ್ಬೋದು, ಇದೇ ಒಂದು ಬಸವ ಕಲ್ಯಾಣ ಸಮೀಪ 10 ಎಕರೆ 10 ಕಿಲೋಮೀಟ್ರ್ ದೂರದಲ್ಲಿ 100 ಎಕರೆ ಒಂದೇ ಕಡೆ ಇರ್ತಕ್ಕಂಥ ಒಂದು ಸ್ಥಳ ನಮಗೆ ಸಿಕ್ತು. ಅದು ನಮ್ಮ ಇಡೀ ಒಂದು ಪ್ರಾಜೆಕ್ಟನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥ ನಿಟ್ಟಿನಲ್ಲಿ ಒಂದು ಯೋಜನೆ ಕಣ್ಮುಂದೆ ಬಂತು. ಆವಾಗ ನಾವೆಲ್ಲ ಸ್ನೇಹಿತರು ಕೂಡಿಕೊಂಡು ಹೇಗಾದರೂ ಮಾಡಿ ಆ ಒಂದು 100 ಎಕರೆ ಲ್ಯಾಂಡನ್ನು ಪಡ್ಕೊಂಡು ಅಲ್ಲಿ ಒಂದು ಒಳ್ಳೆ, ಈಗ 100 ಎಕರೆ ಅಂದರೆ ದೊಡ್ಡದಾಯಿತು, ಅನುಭವ ನಗರ ಅನ್ನೋದು ಬೇಡ, ಅದಕ್ಕೆ ಅನುಭವ ಮೆಗಾ ಸಿಟಿ ಮಾಡೋಣ, ಒಂದು ದೊಡ್ಡ ನಗರ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಯೋಜನೆ ರೂಪಿಸ್ಬೇಕು ಅಂಥೇಳಿ ವಿಚಾರ ಮಾಡಿ ನಾವು ಮುಂದುವರೆದು ಆ 100 ಎಕರೆ ಜಾಗವನ್ನು ನಮ್ಮೆಲ್ಲ ಆತ್ಮೀಯ ಸದಸ್ಯರ ಒಂದು ಸಹಕಾರದಿಂದ, ಆತ್ಮೀಯ ಸ್ನೇಹಿತರ ಹಾಗೂ ಬಂಧು ಮಿತ್ರರ ಒಂದು ಸಹಕಾರದಿಂದ ಆ 100 ಎಕರೆ ಜಾಗವನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ಮೊನ್ನೆ ತಾನೇ ಅಲ್ಲಿ ಅನುಭವ ಮೆಗಾ ಸಿಟಿಯ ಅಡಿಗಲ್ಲು ಸಮಾರಂಭ ಮಾಡಿ ಅಲ್ಲಿ ಆ ಒಂದು ಮೆಗಾ ಸಿಟಿಯ ಅಭಿವೃದ್ಧಿಯ ಕಾರ್ಯವನ್ನು ಪ್ರಾರಂಭ ಮಾಡುವ ದಿಶೆಯಲ್ಲಿ ನಾವು ನಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದೇವೆ.
ಈಗ ನೀವು ದಿಢೀರ್ ಬೆಳವಣಿಗೆ ಆಯಿತು ಟ್ರೇಡಿಂಗ್ ನಂತರ ಸಡನ್ನಾಗಿ ನಿಮ್ಗೆ ಒಂದು ಹೊಸ ಸ್ವರೂಪ ಕೊಟ್ಟದ್ದು ಈ ಮೆಗಾಸಿಟಿ ಕಲ್ಪನೆ. ಇಲ್ಲಿ ಕೂಡ ಜನರ ಹಣ ನಿಮ್ಗೆ ಅಪಾರವಾಗಿ ಹರಿದು ಬಂತು. ಅದು ಬಂದ ಮೇಲೆ ಈಗ ನಿಮ್ಗೆ ಜವಾಬ್ದಾರಿ ಭಾರ ಅನಿಸಿದೆಯೋ ಅಥವಾ ಸರಳವಾಗಿ ನಾವು ಈ ರೀತಿ ಮುಂದುವರಿಸ್ಬೋದು ಅಂತ ಅನಿಸಿದೆಯೋ?
ನಾವು ಟ್ರೇಡಿಂಗ್ಲಿಂದ ರಿಯಲ್ ಎಸ್ಟೇಟಿಗೆ ಶಿಫ್ಟ್ ಆಗೋದಕ್ಕೆ ಇನ್ನೊಂದು ಕಾರಣವೂ ಇದೆ.
ಹ್ಞೂ
ಸೆಬಿಯ ನಿಯಮಗಳ ಆಗಿರ್ತಕ್ಕಂಥ ಒಂದಿಷ್ಟು ಬದಲಾವಣೆಗಳು, ಈ OTP system ಕೂಡ ನಮಗೆ ಒಂದು ಸ್ವಲ್ಪ ಅಡೆತಡೆ ಆಯಿತು.
ಹ್ಞೂ ಅಡೆತಡೆ ಆಯಿತು.
ಆದರೂ ನಂದೊಂದು ಸಿದ್ಧಾಂತ ಏನಂದರೆ, ಯಾವೆಲ್ಲ ಅಡೆತಡೆ ಅಡಚಣೆ ಬರುತ್ತೋ ಅಲ್ಲೊಂದು ಅವಕಾಶ ಹುಡ್ಕೋದು.
ಹ್ಞೂ
ಅದಕ್ಕೆ ಆ ನಿಟ್ಟಿನಲ್ಲಿ ಅವಕಾಶ ಹುಡ್ಕೊಂಡು ಹೋದಾಗ ಈ ರಿಯಲ್ ಎಸ್ಟೇಟ್ ಕ್ಷೇತ್ರ ನಮ್ಮ ಎದುರಿಗೆ ಬಂತು. ಯಾಕಂದರೆ ಈ ಕ್ಷೇತ್ರದಲ್ಲಿ ಭಾಳಷ್ಟು ಜನ ಕೆಲವೊಬ್ಬರು ಒಳ್ಳೆ ರೀತಿ ಅಭಿವೃದ್ಧಿ ಮಾಡಿದ್ದಾರೆ, ಇನ್ನು ಕೆಲವೊಬ್ಬರು ಭಾಳ ಚೆನ್ನಾಗಿ ಮಾಡ್ತೀವಿ ಲೇಔಟ್ ಅಂಥೇಳಿ ಜನರ ಹತ್ರ ದುಡ್ಡು ಅಡ್ವಾನ್ಸಾಗಿ ತೊಗೊಳ್ಳೋದಾಗಲಿ ಅಥವಾ ಅವರಿಗೆ ರಿಜಿಸ್ಟ್ರಿ ಮಾಡಿಕೊಡೋದು, ಅಭಿವೃದ್ಧಿ ಮಾಡಲಾರ್ದೇನೆ ಇರೋದು, ಇಂಥೆಲ್ಲ ಸನ್ನಿವೇಶಗಳು ನಡೀತಾ ಇವೆ.
ಸುಳ್ಳು ಹೇಳ್ತಾರೆ.
ಆದರೆ ಅದಕ್ಕೆಲ್ಲಕ್ಕೂ ಒಂದು ಪ್ರತಿರೂಪವಾಗಿ ನಮ್ಮ ಒಂದು ಯೋಜನೆಯನ್ನು ರೂಪಿಸಬೇಕು ಅಂಥೇಳಿ ನಾವು ಆ ಒಂದು ಟ್ರೇಡಿಂಗ್ ಕ್ಷೇತ್ರದಿಂದ ರಿಯಲ್ ಎಸ್ಟೇಟ್ ಕ್ಷೇತ್ರಕ್ಕೆ ಶಿಫ್ಟಾಗಿ ಈಗಾಗಲೇ ನಮ್ಮ ಎದುರಿಗೆ ನಮ್ಮ ಅನುಭವ ನಗರ, ಬೀದರ್ನ ಅನುಭವ ನಗರ ಕಣ್ಣೆದುರಿಗೆ ಇತ್ತು. ಅದನ್ನು ನಾವು ಜನರಿಗೆ ಮಾದರಿಯಾಗಿ ಇಟ್ಕೊಂಡು ಈ ರೀತಿಯಾಗಿ ನಾವು ನಮ್ಮ ಒಂದು ಅನುಭವ ಮೆಗಾ ಸಿಟಿಯನ್ನು ನಿರ್ಮಾಣ ಮಾಡ್ತೇವೆ ಅನ್ನುವಂಥ ವಿಶ್ವಾಸ ಮೂಡಿಸ್ಬೋದು ಅಂತ ಅನ್ನಿಸ್ತು.
ಮಾದರಿಯಾಗಿಟ್ಕೊಂಡು
ಆಮೇಲೆ ಇಲ್ಲಿ ಹೂಡಿಕೆ ಮಾಡಿದವರಿಗೆ 3 ವರ್ಷದಲ್ಲಿ ಒಳ್ಳೆಯ ಲಾಭ ಸಿಕ್ಕಿರೋದು ನಮಗೆ ಎಕ್ಸಾಂಪಲ್ ಆಗಿತ್ತು. ಅದರ ಜೊತೆಗೆ ನಮ್ಮ ಭಾರತೀಯರ ಒಂದು ಮನಸ್ಥಿತಿ ಇದೆ ಏನಂತಂದರೆ, ಗೋಲ್ಡು ಟ್ರೇಡಿಂಗು ಅವೆಲ್ಲದಕ್ಕಿಂತ ಹೆಚ್ಚಿಗೆ ಅವರು ಇಷ್ಟಪಡೋದು ಯಾವುದು ಅಂತಂದರೆ ರಿಯಲ್ ಎಸ್ಟೇಟು ಅಥವಾ ಪ್ಲಾಟಿಂಗು. ಅದು ಅವ್ರಿಗೆ ಒಂದು ಒಳ್ಳೆ ಸೇಫ್ಟಿ ಝೋನ್ ಅಂತ ಅನ್ನಿಸ್ತದೆ ಅವ್ರಿಗೆ. ಅದಕ್ಕೆ ಆ ನಿಟ್ಟಿನಲ್ಲಿ ಅವರಿಗೂ ಆ ಕ್ಷೇತ್ರದ ಮೇಲೆ ಒಳ್ಳೆ ಭರವಸೆ ಇದೆ ಅಂದಾಗ ನಾವು ಯಾಕೆ ಅದೇ ಕ್ಷೇತ್ರದಲ್ಲಿ ಮುಂದುವರಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಅನುಭವ ಮೆಗಾಸಿಟಿಯ ಕಲ್ಪನೆಯನ್ನು ಪ್ರಾರಂಭ ಮಾಡಿದ್ವಿ.
ನೀವು ಇಷ್ಟು ದೊಡ್ಡ ಕನಸು ಕಾಣ್ತೀರಿ, ಇದಕ್ಕೊಂದು ಒಳ್ಳೆ ಟೀಮ್ ಬೇಕು. ಟೀಮ್ ಮೆಂಬರ್ಸ್ ಎಲ್ಲ ಆನೆಸ್ಟ್ ಆಗಿರ್ತಾರಂತ ನಿಮ್ಗೆ ಅನಿಸ್ತತಿ?
ಅದೂ ಒಂದು ವಿಶೇಷ ಸನ್ನಿವೇಶ. ಆದರೆ ನಾನು ನನ್ನ ಸುದೈವ ನನಗೆ ಗೊತ್ತಿಲ್ಲ, ನನ್ನ ಕಳೆದ 15 ವರ್ಷಗಳ ಈ ಒಂದು ಪ್ರವಾಸದಲ್ಲಿ, ಈ ಒಂದು ಪಯಣದಲ್ಲಿ ನನ್ನ ಸ್ನೇಹಿತರೆಲ್ರಿಗೂ ನಾನು ಯಾರ ಮೇಲೆ ವಿಶ್ವಾಸ ಮಾಡಿದ್ದೇನೋ ಅವರು ಯಾರೂ ನನಗೆ ವಿಶ್ವಾಸಘಾತ ಮಾಡಿಲ್ಲ. ಅದೊಂದು ನನ್ನ ಸುದೈವ ಅಂತ ನಾನು ಹೇಳ್ಕೊತೇನೆ. ಅದು ಏನೋ ಒಂಥರ ಪ್ರಭಾವ ಇರ್ಬೋದು, ಅಥವಾ ಜನರು ಮೋಸ ಮಾಡೋರು ನನ್ನ ಹತ್ರಕ್ಕೆ ಬರಬೇಕಾದ್ರೂ ವಿಚಾರ ಮಾಡ್ತಾರೇನೋ ಅನ್ನೋವಂಥ ಸನ್ನಿವೇಶ.
ಬರಂಗಿಲ್ಲ,
ಕೆಲವರು ಬಂದರು, ಕೆಲವರು ಸಣ್ಣ ಪುಟ್ಟದ್ದು ಮೋಸನೂ ಮಾಡಿದ್ರು. ಆದ್ರೆ ನಾನು ಅದರಿಂದ ಒಂದು ಒಳ್ಳೆಯ ಪಾಠ ಕಲಿತು ಮುಂಬರುವ ದಿನಗಳಲ್ಲಿ ಒಳ್ಳೆಯ ಸುಧಾರಣೆಯನ್ನು ತಂದುಕೊಂಡು ಯಾರನ್ನು ನಾವು ನಂಬಬೇಕು, ಯಾರ ಮೇಲೆ ವಿಶ್ವಾಸ ಇಡಬೇಕು ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಲಂಕುಷವಾಗಿ ಒಂದಿಷ್ಟು ಅಧ್ಯಯನ ಮಾಡಿ ಅದಕ್ಕೆ ನಮಗಿನ್ನೊಂದು ಸನ್ನಿವೇಶ ಸಹಕಾರಿಯಾಯಿತು. ಏನಂತಂದರೆ ಕರೋನಾ. ಕರೋನಾ ಕಾಲದಲ್ಲಿ ಎಲ್ಲ ಕಡೆ ಅಲ್ಲೋಲ ಕಲ್ಲೋಲ ಆಯಿತು.
ಎಲ್ಲರೂ ಲಾಸ್ ಆದ್ರು ಅವಾಗ,
ಎಲ್ಲರೂ ಬಿಸ್ನೆಸ್ಸಿಗೂ ಹೊಡೆತ ಬಿತ್ತು. ಆ ಕಾಲದಲ್ಲಿ ನಮ್ಮ ಬಿಸ್ನೆಸ್ಸಿಗೂ ಅಡಚಣೆ ಆಯಿತು. ಆವಾಗ ನನ್ನ ಜೊತೆಯಲ್ಲಿ ನಿಂತವರು ಕೆಲವೇ ಕೆಲವು ಜನ, ಇನ್ನು ಉಳಿದವರೆಲ್ಲ ಜೊತೆ ಬಿಟ್ಟು ಹೋದರು.
ಹೆದರಿ ಬಿಟ್ಟರು.
ಹಾಂ, ಜೊತೆ ಬಿಟ್ಟು ಹೋದವ್ರು ನನ್ನವರಲ್ಲ.
ಯಾರ ಜೊತೆಗದಾರ?
ಹಾಂ, ಇಂಥ ಒಂದು ಸನ್ನಿವೇಶದಲ್ಲೂ ಕೂಡ ನನ್ನ ಜೊತೆಗೆ ಯಾರನೋ ಅವರನ್ನು ಕರ್ಕೊಂಡೇ ನಾನು ಮುಂದುವರಿಬೇಕು ಅನ್ನುವಂಥ ಒಂದು ವಿಶ್ವಾಸ ನನ್ನಲ್ಲಿ ಮೂಡ್ತು. ಅಂಥ ಎಲ್ಲ ಸ್ನೇಹಿತರನ್ನು ಸೇರಿಸ್ಕೊಂಡು ಈ ಒಂದು ನಮ್ಮ ರಿಯಲ್ ಎಸ್ಟೇಟ್ ಜರ್ನಿಯನ್ನು ನಾವು ಪ್ರಾರಂಭಿಸಿದ್ದೇವೆ.